Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿ ಚಿನ್ನಯ್ಯ ಮತ್ತೆ ಕೋರ್ಟ್ಗೆ ಹಾಜರಾಗ್ತಾ ಇದ್ದಾನೆ. ಇವತ್ತು ಕೋರ್ಟ್ನಲ್ಲಿ ಚಿನ್ನಯ್ಯನ ಹೇಳಿಕೆ ದಾಖಲಾಗುತ್ತೆ. ಹೇಳಿಕೆಯನ್ನು ದಾಖಲಿಸಲಿಕ್ಕೆ ಇಡೀ ದಿನ ಮೀಸಲಿಟ್ಟಿದೆ ಕೋರ್ಟ್. ಬೆಳ್ತಂಗಡಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ವಿಶೇಷ ಪ್ರಕರಣದ ಹಿನ್ನೆಲೆ ಇವತ್ತು ಇಡೀ ದಿನ ಚಿನ್ನಯ್ಯನ ಹೇಳಿಕೆಗಾಗಿ ಮೀಸಲಿಡಲಾಗಿದೆ. ಕೋರ್ಟ್ನಲ್ಲಿ ಸಮಯವನ್ನು ಕೂಡ ತೆಗೆದಿಡಲಾಗಿದೆ. ಇಡೀ ರಾಜ್ಯದ ಗಮನ ಸೆಳೆದಿರುವಂಥ ಸುದ್ದಿ ಇದು, ಸೆನ್ಸೇಷನ್ ಮೂಡಿಸಿದಂಥ ಸುದ್ದಿ ಇದು. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅಂತ ಇದೇ ಚಿನ್ನಯ್ಯ ಬುರುಡೆ ಸಮೇತ ಕೋರ್ಟಿಗೆ ಪ್ರತ್ಯಕ್ಷವಾದ ನಂತರದಲ್ಲಿ ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ಸುದೀರ್ಘವಾಗಿ ತನಿಖೆ ಮಾಡ್ತಾ ಇದೆ. ಆತ ದೂರುದಾರನಾಗಿ ಬಂದಿದ್ದ, ಸಾಕ್ಷಿದಾರನಾಗಿ ಬಂದಿದ್ದ. ಆ ನಂತರದಲ್ಲಿ ಆತ ಹೇಳಿದ ಕಡೆಗಳೆಲ್ಲವೂ ಕೂಡ ಉತ್ಖನನ ಮಾಡಲಾಯಿತು. ಆದರೆ ಉತ್ಖನನ ಮಾಡಿದ ಜಾಗದಲ್ಲಿ ಆತ ನಿರೀಕ್ಷಿಸಿದಂತೆ ಯಾವುದೇ ಶವಗಳ, ಯಾವುದೇ ಅಸ್ಥಿಪಂಜರ ಸಿಗಲಿಲ್ಲ. ಕೆಲವೇ ಕೆಲವು ಜಾಗಗಳನ್ನು ಹೊರತುಪಡಿಸಿ ಬೇರೆಲ್ಲ ಕಡೆಗಳಲ್ಲೂ ಕೂಡ ಸಿಕ್ಕಿದ್ದು ಮಣ್ಣಷ್ಟೇ. ಆದರೆ ಇದೀಗ ಆ ಕೇಸಿನ ಇಡೀ ಪ್ರಕರಣ ಉಲ್ಟಾ ಪಲ್ಟಾ ಆದಂತೆ ಕಾಣಿಸ್ತಾ ಇದೆ. ಎಸ್ ಐ ಟಿ ತನಿಖೆಯ ನಂತರದಲ್ಲಿ ಆತನನ್ನು ಆರೋಪಿತನನ್ನಾಗಿ ಮಾಡಲಾಗಿದೆ, ಆರೋಪಿಯನ್ನಾಗಿ ಮಾಡಲಾಗಿದೆ. ಈಗ ಆರೋಪಿಯಾಗಿರುವಂಥ ಚಿನ್ನಯ್ಯನನ್ನು ಇವತ್ತು ಕೋರ್ಟಿಗೆ ಹಾಜರುಪಡಿಸಿ ಹೇಳಿಕೆಯನ್ನು ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಳಲಾಗತ್ತೆ. ಆತನ ಹೇಳಿಕೆಗಳನ್ನು ದಾಖಲು ಮಾಡಿಕೊಂಡ ನಂತರದಲ್ಲಿ ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಗೊಳ್ಳಬೇಕಾಗತ್ತೆ. ಸದ್ಯಕ್ಕೆ ಈ ಅತ್ಯಂತ ಸೆನ್ಸಿಟಿವ್ ವಿಷಯ ಆಗಿರೋ ಕಾರಣಕ್ಕಾಗಿ ಬೇರೆ ಪ್ರಕರಣಗಳನ್ನು ಇವತ್ತು ಈ ಕೋರ್ಟ್ನಲ್ಲಿ ತೆಗೆದುಕೊಳ್ಳುವುದಿಲ್ಲ. ಕೇವಲ ಚಿನ್ನಯ್ಯನ ಪ್ರಕರಣವನ್ನು ಹೊರತುಪಡಿಸಿ ಬೇರೆ ಯಾವ ಪ್ರಕರಣವನ್ನು ಕೂಡ ತೆಗೆದುಕೊಳ್ಳುವುದಿಲ್ಲ. ಯಾಕಂತ ಹೇಳಿದ್ರೆ ಗಲಭೆಗಳು ನಡಿಬೋದಾ ಅಥವಾ ಏನಾದರೂ ಕಾನೂನು ಸುವ್ಯವಸ್ಥೆ ದಾರಿ ತಪ್ಪಬಹುದಾ, ಹೀಗೆ ಅನೇಕ ಅಂಶಗಳಿದ್ದಾವಲ್ಲ. ಈ ಕಾರಣದಿಂದಾಗಿ ಚಿನ್ನಯ್ಯನನ್ನು ಮಾತ್ರ ಇವತ್ತು ಹಾಜರುಪಡಿಸಲಾಗುತ್ತೆ, ಆತನ ಹೇಳಿಕೆಗಳನ್ನು ದಾಖಲಿಸಲಾಗುತ್ತೆ.